ಏಳನೇ ವೇತನ ಆಯೋಗ ಶೀಘ್ರವೇ ಜಾರಿಗೊಳಿಸುವಂತೆ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆ ವತಿಯಿಂದ. ಈಗಾಗಲೇ ಈ ಸಂಘಟನೆಯು ಸಮಸ್ತ ಆರು ಲಕ್ಷ ಸರ್ಕಾರಿ ನೌಕರರನ್ನು ಹೊಂದಿರುವಂತಹ ಏಕೈಕ ಬೃಹತ್ ಸಂಘಟನೆಯಾಗಿದೆ. ಹಾಗೆ ಈ ಒಂದು ಸಂಘಟನೆ ಕೆಲವೊಂದು ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕ ಪ್ರವಾಹ ಸಂದರ್ಭದಲ್ಲಿ ಮತ್ತೆ ಕೋವಿಡ್ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆರ್ಥಿಕ ಸಹಕಾರವನ್ನು ನೀಡಿದಂತಹ ಏಕೈಕ ಸಂಘಟನೆ ಅಂತಾನೆ ಹೇಳ್ಬೋದು. ಹಾಗೆ ದೇಶದಲ್ಲೇ ಮಾದರಿಯಾಗಿರುವಂತಹ ಸಂಘಟನೆ ಅಂತಾನೆ ಹೇಳ್ಬೋದು. ಈಗ ಇಂತಹ ಒಂದು ಕರ್ನಾಟಕ ಸರ್ಕಾರಿ ನೌಕರರ ಸಂಘಟನೆ ವತಿಯಿಂದ ಏಳನೇ ಆಯೋಗ ಬಿಡುಗಡೆ ಆಗಬೇಕು ಅಂತ ಪ್ರಮುಖ ಮೂರು ವಿಷಯಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡೋದ್ರ ಮುಖಾಂತರ ಕೊಟ್ಟೂರು ತಾಲೂಕಿನಲ್ಲಿರುವಂತಹ ತಹಸೀಲ್ದಾರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಮತ್ತೆ ಅವರು ಒಂದು ಮಾತನ್ನು ಸಹ ಹೇಳಿದ್ದಾರೆ, ಇಷ್ಟೆಲ್ಲ ಒಂದು ಸಹಕಾರ ನೀಡುತ್ತಾ ಇರುವಂತಹ ಸಂಘಟನೆಯವರು ನಾವು ಈಗ ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸುವಂತಹ ಜವಾಬ್ದಾರಿ ಸರ್ಕಾರದ್ದು ಅಂತ ಮಾತನ್ನು ಸಹ ಹೇಳಿದ್ದಾರೆ. ಏನಪ್ಪ ಆ ಮೂರು ಪ್ರಮುಖ ವಿಷಯಗಳು ಅಂತಂದರೆ, ಮೊದಲನೆಯದಾಗಿ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಬೇಕು, ಶೀಘ್ರವೇ ಜಾರಿಗೊಳಿಸಬೇಕು ಅನ್ನುವಂತಹ ಮಾಹಿತಿಯನ್ನು ಹೇಳಿದ್ದಾರೆ. ಹಾಗೆ ಎರಡನೆಯದು ಎನ್ ಪಿ ಎಸ್ ಅನ್ನು ರದ್ದು ಮಾಡಿ ಹಳೆ ಪಿಂಚಣಿ ವ್ಯವಸ್ಥೆಯನ್ನು ಮತ್ತೆ ಜನ ಜಾರಿಗೊಳಿಸಬೇಕು, ಅದನ್ನ ಬೇಡಿಕೆ ಮಾಡಿದ್ದಾರೆ. ಹಾಗೆ ಮೂರನೆಯದ್ದು ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂತಹ ಬೇಡಿಕೆಗಳನ್ನು ತಹಸೀಲ್ದಾರ್ ಮುಂದೆ ಇಟ್ಟಿದ್ದಾರೆ. ಒಂದು ವೇಳೆ ಈ ವೇ ಈ ಒಂದು ಬೇಡಿಕೆಗಳು ಈಡೇರದೆ ಹೋದರೆ ಸರ್ಕಾರದ ಮಟ್ಟಿಗೆ ತಲುಪುವವರೆಗೂ ಪ್ರತಿಭಟನೆಯನ್ನು ಮಾಡೋದಕ್ಕೂ ಸಹ ಸಿದ್ಧರಾಗಿದ್ದಾರೆ. ಏನೇ ಆಗಲಿ, ಇದರ ಬಗ್ಗೆ ಅಲ್ಲಿರುವಂತಹ ಸರ್ಕಾರಿ ನೌಕರರು ಏನು ಹೇಳ್ತಾರೆ, ಹಾಗೆ ಸಂಘಟನೆಯವರು ಏನು ಹೇಳ್ತಾರೆ, ಬನ್ನಿ ನೋಡೋಣ.
ಮುಖಾಂತರ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸರ್ಕಾರದ ಮುಖ್ಯ ಉದ್ದೇಶಗಳಾಗಿರ್ತಕ್ಕಂಥ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡ್ತಕ್ಕಂಥದ್ದು, ಎನ್ ಪಿ ಎಸ್ ಹೊಸ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ರದ್ದು ಜಾರಿ ಮಾಡ್ತಕ್ಕಂಥದ್ದು ಮತ್ತು ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ವೈದ್ಯಕೀಯ ವೈದ್ಯಕೀಯ
ಸವಲತ್ತು.
ವೆಚ್ಚದ ವೆಚ್ಚವನ್ನು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಅದನ್ನು ಜ್ಯೋತಿಷ ಆರೋಗ್ಯ ಸಂಜೀವಿನಿಯನ್ನು ಜಾರಿ ಮಾಡ್ತಕ್ಕಂಥದ್ದು ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಮಹತ್ತರ ಕೆಲಸ ಆಗಬೇಕಾಗಿದೆ. ಈ ಒಂದು ದಿಶೆಯಲ್ಲಿ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆ.
ನೋಡಿದ್ರಲ್ಲ ಸಂಘಟನೆಯವರು ಏನೆಲ್ಲ ಹೇಳ್ತಿದ್ರು, ಯಾವುದಕ್ಕೆ ಅವರು ಒತ್ತಾಯಿಸಿ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ರು ಅಂತ. ಇದೇ ಥರ ಇನ್ನಷ್ಟು ಮಾಹಿತಿಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನಲನ್ನು. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಹಾಗೆ ಕೊಟ್ಟೂರು ತಾಲೂಕಿನ ಸಮಸ್ತ ಸುದ್ದಿಗಳಿಗಾಗಿ ಸಂಪರ್ಕಿಸಿ ಶಿವರಾಜ್ ಕನ್ನಡಿಗ ಅವರನ್ನು.